Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 35 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು, 6 ಎಕರೆ ಮಾರುವಂಥ ಜಮೀನು. ಜೊತೆಗೆ ಈ ಜಮೀನಿನ ಮಣ್ಣು ಯಾವುದು, ಈ ಜಮೀನಿನ ಬೆಲೆ ಎಷ್ಟು, ಈ ಜಮೀನಿಗೆ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನೂ ಕೂಡ ನಾನು ಮುಂದೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ಇದು ಚಳ್ಳಕೆರೆಗೆ 35 ಕಿಲೋಮೀಟ್ರ್ ದೂರದಲ್ಲಿದೆ. ಜೊತೆಗೆ ಇದು ಬಿಜಿಕೆರೆ ಹೈವೇಗೆ ತುಂಬ ಹತ್ತಿರ ಆಗುತ್ತೆ. ಹೈವೇಗೆ ಕೇವಲ ಇಲ್ಲಿಗೆ ಒಂದು 8ರಿಂದ 10 ಕಿಲೋಮೀಟ್ರ್ ಆಗುತ್ತೆ ಹೈವೇಗೆ, ಅಂದರೆ ಬೆಂಗಳೂರು ಟು ಬಳ್ಳಾರಿ ಹೈವೇಗೆ. ಇನ್ನು ಜಮೀನೊಳಗೆ ಎಂಟ್ರಿ ಆಗೋಣ. ನೋಡಿ ಸ್ನೇಹಿತರೆ, ಇದು ಮೊದಲನೆಯದಾಗಿ ಈ ಜಮೀನಿಗೆ ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಪ್ಯೂರ್ ರೆಡ್ ಸಾಯಿಲ್ ನೋಡಿ, ತುಂಬ ಚೆನ್ನಾಗಿದೆ ಮಣ್ಣು. ಇನ್ನು ನಿಮಗೆ ರೋಡ್ ಪೇಸು ಇದು 700 ಅಡಿ ಸಿಗುತ್ತೆ. ತಾರ್ ರೋಡ್ ಪೇಸು 700 ಅಡಿ ಸಿಗುತ್ತೆ. ಯಾವುದೇ ರೀತಿ ದಾರಿಗೆ ಸಮಸ್ಯೆನೇ ಇಲ್ಲ, ತುಂಬ ಚೆನ್ನಾಗಿದೆ. ರೋಡ್ ಪೇಸು 700 ಅಡಿ ಸಿಗುತ್ತೆ. ನೀವು ಕೋಳಿ ಫಾರಮ್ಗಂತೂ ತುಂಬ ಹೇಳಿ ಮಾಡಿಸಿದಂಥ ಜಮೀನಿದು. ಯಾಕೆಂದರೆ ವಿಲೇಜ್ ಕೂಡ ತುಂಬ ದೂರ ಇದೆ, 1 ಕಿಲೋಮೀಟ್ರ್. ನೋಡಿರಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ವಿಲೇಜು. 1 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ವಿಲೇಜ್ಗೆ. ಈ ಕಡೆ ಮತ್ತೆ 1.5 ಕಿಲೋಮೀಟ್ರ್ ಆಗುತ್ತೆ. ಈ ಕಡೆಯಿಂದ ತಾರ್ ರೋಡಿಂದ ಹೋದರೆ ಇನ್ನೂ 1.5 ಕಿಲೋಮೀಟ್ರ್, 2 ಕಿಲೋಮೀಟ್ರ್ ಆಗುತ್ತೆ ವಿಲೇಜು. ಅಂದರೆ ಸೆಂಟ್ರ್ ಪಾಯಿಂಟು. ಕೋಳಿ ಫಾರಮ್ಗೆ ಮತ್ತು ಅಗ್ರಿಕಲ್ಚರ್ಗೂ ತುಂಬ ಸೂಕ್ತವಾದ ಜಾಗ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ನೀರಿನ ಸ್ಥಿತಿ ಹೇಳ್ಬಿಡ್ತೀನಿ ನೋಡಿರಿ. ಇಲ್ಲೆಲ್ಲ ಅಗ್ರಿಕಲ್ಚರ್ ಲ್ಯಾಂಡೇ ಇರೋದು, ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ನೀರಿನ ಸ್ಥಿತಿ ಯಾವುದೇ ರೀತಿ ತೊಂದರೆ ಇಲ್ಲ. ಜೊತೆಗೆ ಮೊನ್ನೆ ಸುರಿದಂಥ ಮಳೆಯಿಂದಂತೂ ಯಾವುದೇ ರೀತಿ ನೀರಿನ ಸಮಸ್ಯೆ ಬರೋದಿಲ್ಲ. ನೋಡಿರಿ, ದೂರದಲ್ಲಿ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ ಇರೋದು. ಇನ್ನು ಜನರಲ್ ಪ್ರಾಪರ್ಟಿ, ಮುಖ್ಯವಾಗಿ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ, ತಂಟೆ ತಕರಾರು ಯಾವುದಿಲ್ಲ. ನಿಮಗೆ ಟೋಟಲಿ 6 ಎಕರೆ ಕೊಡುವಂಥ ಜಮೀನು ಈ ಜಮೀನು. ಇನ್ನು ಜನರಲ್ ಪ್ರಾಪರ್ಟಿ ಆಯಿತು, ಮಣ್ಣಾಯಿತು. ಇನ್ನು ನೀರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದೀನಿ. ಇನ್ನು ನಾನು ಒತ್ತಡ ಬರದಲ್ಲಿ ಯಾವುದಾದ್ರೂ ವಿಚಾರವನ್ನು ಹೇಳುವುದನ್ನು ಮರ್ತಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ಅದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಕೂಡ ಅದ್ರ ಬಗ್ಗೆ ಮಾತಾಡ್ತೀನಿ ಮುಂದಿನ ವೀಡಿಯೋದಲ್ಲಿ ಅಂತ ಹೇಳ್ತಾ, ಜೊತೆಗೆ ಇದು ಮುಖ್ಯವಾಗಿ ತಾರ್ ರೋಡ್ ಅನ್ನೋದೇ ಇಂಪಾರ್ಟೆಂಟ್. ಜೊತೆಗೆ ಮಣ್ಣು ಕೂಡ ಒಂದೇ ಸಮತಟ್ಟಾಗಿದೆ ಭೂಮಿ, ಯಾವುದೇ ರೀತಿ ಆ ಕಡೆ ತಗ್ಗಾಗಲಿ ಈ ಕಡೆ ತಗ್ಗಾಗಲಿ ಯಾವುದೇ ರೀತಿ ಇಲ್ಲ, ಒಂದೇ ಲೆವೆಲ್ ಆಗಿದೆ ಭೂಮಿ, ಒಂದೇ ಸಮತಟ್ಟಾಗಿ ನಿಮಗಿಲ್ಲಿ ಕಾಣ್ತಾ ಇದೆ. ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಈ ಜಮೀನಿನ ಬೆಲೆ ಕೊನೆಗೆ ಎಲ್ಲವನ್ನು ಕೂಡ ಹೇಳಿದಾಗ ಈಗ ನಿಮಗೆ ಹೈವೇಯಿಂದ ತುಂಬ ಹತ್ತಿರ ಆಗುತ್ತೆ. ಏನಾದರೂ ಲಾರಿ, ಈ ಕೋಳಿ ಫಾರಂ ಮಾಡಿದ್ರೆ ಲಾರಿ ಬಂದು ಹೋಗೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ತುಂಬ ಚೆನ್ನಾಗಿದೆ ಕೋಳಿ ಫಾರಮ್ಗೆ ಮತ್ತು ಅಗ್ರಿಕಲ್ಚರ್ ಲ್ಯಾಂಡಿಗೆ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ. ದಾರಿಯಿಂದ ನೇರವಾಗಿ ಇಲ್ಲಿ ನೋಡಿರಿ, ನಿಮಗೆ ಕಾಣಿಸ್ತದೆ, ದಾರಿಯಿಂದ ನೇರವಾಗಿ ಜಮೀನೊಳಗೆ ಬರುವಂಥದ್ದು. ಆದ್ದರಿಂದ ಯಾವುದೇ ರೀತಿ ತಗೊಳ್ಳೋದಕ್ಕೆ ಏನು ತೊಂದರೆ ಇಲ್ಲ. ಇನ್ನು ಜಮೀನಿನ ಬೆಲೆ 1 ಎಕರೆಗೆ 12.5 ಲಕ್ಷ ಹೇಳ್ತಾರೆ. 12ರಿಂದ 12.5 ಲಕ್ಷ ಹೇಳ್ತಾರೆ. 1 ಎಕರೆ 12ರಿಂದ 12.5 ಲಕ್ಷ ಹೇಳ್ತಾರೆ. ನನ್ನ ಪ್ರಕಾರ ತೊಗೊಬೋದು, ಯಾಕೆಂದರೆ ತಾರ್ ರೋಡ್ ಅಟ್ಯಾಚ್ ಇರುವುದರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ, ತೊಗೋಬೋದು. ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ನೀವು ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.